ನೋಡಿ, ಇವಾಗ ಇನ್ನೂ ಹೋಲ್ಡಲ್ಲೇ ಇದೆ ಕಾಲು, ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ನೋಡಿ, ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟ್ರ್ ಪಿಕಪ್ಪಿಗೆ ಬಂದಿದ್ದೀನಿ. ಅರ್ಥ ಆಯ್ತಾ? ಇವ್ರು ರೆಸ್ಟೋರೆಂಟ್ ಅವ್ರು ಮಾಡೋ ತಪ್ಪಿಗೆ ನಮಗೂ ಟೈಮು ವೇಸ್ಟು. ಈಗ ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟ್ರ್ ಅದು ವೇಸ್ಟು. ಬರೀ ಹತ್ತು ರೂಪಾಯಿ ಕೊಟ್ಟರೆ ಹತ್ತು ರೂಪಾಯಿ ಕೊಡ್ತಾನೆ ಅಷ್ಟೇ.
ನಮಸ್ತೆ, ನಿಮ್ಮ ಕಾಲ್ ಸ್ವಿಗ್ಗಿ ಆರ್ಡರ್ ಮ್ಯಾನೇಜ್ಮೆಂಟ್ ಟೀಮ್ಗೆ ಕನೆಕ್ಟ್ ಆಗಿದೆ. ಮಾತಾಡ್ತಾ ಇರೋದು ಮೇಘನಾ ಸರ್. ಹೇಳಿ, ಏನು ಇಶ್ಯೂ ಆಗಿದೆ ಸರ್?
ಹಾಂ ಮೇಡಮ್, ಇದು ರೆಸ್ಟೋರೆಂಟು ಕ್ಲೋಸ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಅನ್ನಪೂರ್ಣ ಆಂಧ್ರ ಸ್ಪೈಸ್ ರೆಸ್ಟೋರೆಂಟು ಕ್ಲೋಸ್ ಮಾಡಿದ್ದಾರೆ.
ರೆಸ್ಟೋರೆಂಟ್ ಕ್ಲೋಸ್ मारो।
ಹಾಂ, ಅವ್ರಿಗೆ ಕಾಲ್ ಮಾಡಿ ಅವರಿಗೆ.
ರೆಸ್ಟೋರೆಂಟ್ ಕ್ಲೋಸ್ मारो। किधर? मैं तो बुला के दिया, क्या करोगे?
ನೋಡಿ, ರೆಸ್ಟೋರೆಂಟ್ ಓಪನ್ ಮಾಡಿ, ರೆಸ್ಟೋರೆಂಟ್ ಕ್ಲೋಸ್ ಮಾಡಿ ಫೋನ್ ಮಾಡ್ತಾಯಿದ್ದೀನಿ ಇದೆ ರೆಸ್ಟೋರೆಂಟ್ ಅವರಿಗೆ. ನೋಡಿ, ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಟಿಕೆಟ್ ರೈಸ್ ಮಾಡಿದ್ದೀನಿ. ನೋಡಿ, ಇವ್ರದ್ದು ಆರ್ಡ್ರ್ ಇದೆ, ಅವಂದು ಆರ್ಡ್ರ್ ಇದೆ.
क्या बंद है?
ಇವರು ಸ್ವಿಗ್ಗಿ ಕಸ್ಟಮರ್ ಕೇರರು ನಮಗೆ ಚಾಟ್ ಮಾಡೋ ಆಪ್ಷನ್ಸು ಕೊಡಲ್ಲ, ಟಿಕ್ ಕಾಲ್ ಮಾಡೋ ಆಪ್ಷನ್ಸು ಕೊಡಲ್ಲ, ಓನ್ಲಿ ಫೋಟೋ ಮಾಡೋದು. ಕಸ್ಟಮರ್ ಯಾರೋ ಫೋನ್ ಮಾಡ್ತಾಯಿದ್ದಾರೆ.
Welcome to Swiggy. If problem is solved, press one. To talk to an agent, press two. Your call is important to us. Our executive.
ನಮಸ್ತೆ, ನಿಮ್ಮ ಕಾಲ್ ಸ್ವಿಗ್ಗಿ ಆರ್ಡರ್ ಮ್ಯಾನೇಜ್ಮೆಂಟ್ ಟೀಮ್ಗೆ ಕನೆಕ್ಟ್ ಆಗಿದೆ. ಮಾತಾಡ್ತಾ ಇರೋದು ಮೇಘನಾ ಸರ್. ಹೇಳಿ, ಏನು ಇಶ್ಯೂ ಆಗಿದೆ ಸರ್?
ಹಾಂ ಮೇಡಮ್, ಇದು ರೆಸ್ಟೋರೆಂಟು ಕ್ಲೋಸ್ ಮಾಡಿದ್ದಾರೆ. ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾಯಿಲ್ಲ ಅವರು.
ಓಕೆ ಓಕೆ ಸರ್, ದಯವಿಟ್ಟು ಕ್ಷಮಿಸಿ. ಅದು ರೆಸ್ಟೋರೆಂಟ್ ಕ್ಲೋಸ್ ಆಗಿದೆ ಅಂತ ಹೇಳ್ತಿದ್ದೀರಾ ಅಲ್ವಾ? ಅದು ಬೋರ್ಡ್ ನಂಬರ್ ಹತ್ರ ಒಂದು ಇಮೇಜನ್ನ ಶೇರ್ ಮಾಡಿ ಸರ್.
ಹಾಕಿದ್ದೀನಿ ಮೇಡಮ್, ಫೋಟೋ ಫೋಟೋ ಹಾಕಿದ್ದೀನಿ ನೋಡಿ ಮೇಡಮ್ ಚಾಟಲ್ಲಿ.
ಹಾಕಿರ್ತೀರಾ? ಓಕೆ, ನಾನು ಚೆಕ್ ಮಾಡಿ ಇನ್ಫಾರ್ಮ್ ಮಾಡ್ತೀನಿ. ನಿಮ್ಮ ಕಾಲ್ನ ಹೋಲ್ಡಲ್ಲಿ ಇಡ್ಬೋದಲ್ವಾ?
Okay madam, okay madam,
ಲೈನಲ್ಲಿ ವೆಯ್ಟ್ ಮಾಡಿ, ಕಾಲ್ನ ಡಿಸ್ಕನೆಕ್ಟ್ ಮಾಡ್ಕೋಬೇಡಿ.
okay madam. ನೋಡಿ, ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟ್ರ್ ಪಿಕಪ್ಪಿಗೆ ಬಂದಿದ್ದೀನಿ. ಅರ್ಥ ಆಯ್ತಾ? ಇವ್ರು ರೆಸ್ಟೋರೆಂಟ್ ಅವ್ರು ಮಾಡೋ ತಪ್ಪಿಗೆ ನಮಗೂ ಟೈಮು ವೇಸ್ಟು. ಈಗ ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟ್ರ್ ಅದು ವೇಸ್ಟು. ಬರೀ ಹತ್ತು ರೂಪಾಯಿ ಕೊಟ್ಟರೆ ಹತ್ತು ರೂಪಾಯಿ ಕೊಡ್ತಾನೆ ಅಷ್ಟೇ. ಯಾವುದು ನಿಮ್ದು ಇದೆ ರೆಸ್ಟೋರೆಂಟಾ? ರೆಸ್ಟೋರೆಂಟ್ ಇದೆನಾ? ನೋಡಿ, ಅವನು ವೇಟ್ ಮಾಡ್ತಾಯಿದ್ದಾನೆ ಪಾಪ, ಇವನು ವೇಟ್ ಮಾಡ್ತಾಯಿದ್ದಾನೆ.
ನೋಡಿ, ಏಳು ನಿಮಿಷ ಆರು ಸೆಕೆಂಡ್ ಆಯಿತು, ಇನ್ನೂ ಹೋಲ್ಡ್ ರಿಮೂವ್ ಮಾಡ್ತಾಯಿಲ್ಲ ಇವರು. ನೋಡಿ, ಇವಾಗ ಇನ್ನೂ ಹೋಲ್ಡಲ್ಲೇ ಇದೆ ಕಾಲು, ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ನೋಡಿ, ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟ್ರ್ ಪಿಕಪ್ಪಿಗೆ ಬಂದಿದ್ದೀನಿ, ಅರ್ಥ ಆಯ್ತಾ? ನೋಡಿ, ಏಳು ನಿಮಿಷ ಎಂಟು ನಿಮಿಷ ಹೋಲ್ಡಲ್ಲಿದ್ದಾರೆ, ಅರ್ಥ ಆಯ್ತಾ? ಬರೀ ಹತ್ತು ರೂಪಾಯಿ ಕೊಟ್ಟಿದ್ದಾರೆ. ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡಿ. ಇದು ದರಿದ್ರ ಸ್ವಿಗ್ಗಿ ಅಂದರೆ ಇದೆ ನೋಡಿ. ಫೋರ್ ಪಾಯಿಂಟ್ ಒನ್ ಕಿಲೋಮೀಟ್ರ್ ಬಂದಿದ್ದೀನಿ ಪಿಕಪ್ಪಿಗೆ. ಕಸ್ಟಮರ್ ಕೇರರು ಇನ್ನೂ ಹೋಲ್ಡಲ್ಲಿದ್ದಾರೆ. ಪ ಏನೋ ಆರ್ಡ್ರ್ ಕ್ಯಾನ್ಸಲ್ ಆಯಿತು ನೋಡಿ. ಇದೇ ಅನ್ನಪೂರ್ಣೇಶ್ವರ ಆಂಧ್ರ ಮೆಸ್ಸು, ಆಂಧ್ರ ಸ್ಪೈಸು. ಇದು ಕಾಡ್ಬೀಸ್ನಳ್ಳಿ ಸರ್ವಿಸ್ ರೋಡಲ್ಲಿರೋದು. ಕಾಡ್ಬೀಸ್ನಳ್ಳಿಯಲ್ಲಿ ಸರ್ವಿಸ್ ರೋಡ್ ಸರ್ವಿಸ್ ರೋಡಲ್ಲಿರೋದು ಇದು ರೆಸ್ಟೋರೆಂಟು. ನೋಡಿ, ಕಾಲ್ ಕಟ್ ಮಾಡಿದ್ರು ಕಸ್ಟಮರ್. ಹೋಲ್ಡಲ್ಲಿ ಹಾಕಿರ್ತಾರೆ ಅಷ್ಟೇ ಅವ್ರದ್ದು. ಅಲ್ಲಿ ನಂಬರ್ ಕೊಟ್ಟಿದ್ದಾರೆ, ಆ ನಂಬರಿಗೆ ಕಾಲ್ ಮಾಡ್ತೀನಿ ರೀ ರೆಸ್ಟೋರೆಂಟ್ ಅವ್ರಿಗೆ. ಆ ನಂಬರಿಗೆ ಕಾಲ್ ಮಾಡ್ತೀನಿ ರೀ.
Hello
hello hello
hello
ಅಣ್ಣ, ಇದು ಆರ್ಡ್ರ್ ಓಪನ್ ಮಾಡ್ಕೊಂಡಿದ್ದೀರಾ ರೆಸ್ಟೋರೆಂಟವರು? ಇಲ್ಲಿ ಯಾರಿಲ್ಲ
ಅದು ಕ್ಯಾನ್ಸಲ್ ಆಗಿದೆ ಆರ್ಡ್ರ್ ಕ್ಯಾನ್ಸಲ್ ಕ್ಯಾನ್ಸಲ್
ಅಣ್ಣ. ಅಲ್ಲ ರೀ, ಇಲ್ಲಿ ಮೂವರು ವೇಟ್ ಮಾಡ್ತಾಯಿದ್ದೀವಿ, ಕ್ಯಾನ್ಸಲ್ ಮಾಡ್ತಾಯಿಲ್ಲ ಜಲ್ದಿ, ಅದಕ್ಕೋಸ್ಕರ.
ಇಲ್ಲ ಇಲ್ಲ ಸರ್.
ಹಾಗೆ ಅದು ಆಫನ್ನು ಮಾಡ್ಕೊರಿ, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ನಮಗೆ.
Okay okay.
ಓ ನೋಡಿರಿ, ಇವರು ರೆಸ್ಟೋರೆಂಟವರು ಕ್ಯಾನ್ಸಲ್ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೇನು ಕುಂತಲ್ಲೇ ಕ್ಯಾನ್ಸಲ್ ಅಂತ ಹೇಳ್ತಾರೆ, ನಮಗೆ ಯಾವ್ದು ಆರ್ಡ್ರ್ ಹಾಕಿದ? ಹಲೋ ಗುರು, ಇವನೇ ಹೊಟ್ಟೆಗೆ ಅನ್ನ ತಿಂತಾನೆ, ಏನು ತಿಂತಾನೆ ಗುರು ಇವನು? ನೋಡಿರಿ, ಪಿಕಪ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡಿ, ಮೂರುವರೆ ಕಿಲೋಮೀಟ್ರ್ ಪಿಕಪ್ ಇದೆ. ಏನು ಮನುಷ್ಯನ ರಾಕ್ಷಸನ ಒಂದು ಗೊತ್ತಾಗ್ತಿಲ್ಲ. ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟ್ರ್ ಪಿಕಪ್ಪಿಗೆ ಬಂದು ಕ್ಯಾನ್ಸಲ್ ಆಯ್ತು ಹತ್ತು ರೂಪಾಯಿಗೆ. ಇವಾಗ ನೋಡಿ, ಈಗ ಮೂರು ಪಾಯಿಂಟ್ ಒಂದು ಮೂರು ಪಾಯಿಂಟ್ ಎರಡು ಕಿಲೋಮೀಟ್ರ್ ಪಿಕಪ್ಪು. ಏನು ಥು. ಅದು ಅಪಾರ್ಟ್ಮೆಂಟಲ್ಲಿ ಡ್ರಾಪು. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಪಿಕಪ್ ಮಾಡಿ ಮತ್ತೆ ಸಿಗ್ತೀನಿ.